ಸರಿ, ಅಂದನೆ ಅವ್ರ ವೈಫು.
ಹ್ಮ್ ಹ್ಮ್
ಅವರು ಫ್ಯಾಕ್ಟ್ರಿ ಹೋಯ್ತಿದ್ದು, ನೈಟು ಕೈ ಏಟ್ ಮಾಡ್ಕೊಂಡವ್ರೆ.
ಹ್ಮ್ ಹ್ಮ್
ನಮ್ಗೆ ಮನೇಲಿ ಯಾರು ನೋಡ್ಕೊಳ್ಳೋರಿಲ್ಲ, ಇವರೇ ನಮ್ಗೆ ಆಧಾರವಾಗಿದ್ದಿದ್ದು.
ಹ್ಮ್ ಹ್ಮ್
ಇವಾಗ ನಾವು ಯಾ ಯಾರು ಸಹಾಯ ಮಾಡ್ತಿಲ್ಲ ನಮ್ಗೆ. ಈಗ ಇವ್ರನ್ನ ನಂಬ್ಕೊ ಬಂದ್ವಿ, ಸ್ವಲ್ಪ ಸಹಾಯ ಮಾಡಿಕೊಡಿ.
ಹೇಳ್ತಾ ಇದ್ದಾರೆ.
ಅವರು ಯಾವಾಗ ಬಂದು ಮನೆಗೆ ಬಂದು ಮಾಡ್ಕೊಡ್ತೀನಿ, ಕೆಲಸನೂ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇವಾಗ ನೋಡಿದ್ರೆ ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಫ್ಯಾಕ್ಟ್ರಿ ಹತ್ರ ಹೋದ್ರೆ ಏನು ರೆಸ್ಪಾನ್ಸ್ ಮಾಡ್ತಿಲ್ಲ ಅವರು.
ಹ್ಞೂ
ಫೋನು ಮಾಡ್ತಿಲ್ಲ. ವಾಸಿನ ಏನಂತ ಕೇಳ್ತಾನೆ, ಕೇಳೋಕ್ಕೂ ಫೋನ್ ಮಾಡಿಲ್ಲ ಅವರು.
ಹ್ಞೂ ಆಸ್ಪತ್ರೆದು ಟ್ರೀಟ್ಮೆಂಟ್ ಎಲ್ಲ ನೀವೇ ಮಾಡ್ತಾ ಇರೋದಾ?
ಈಗೆಲ್ಲ ತೋರ್ಸ್ಕೊತಾ ಇರೋದು ನೀವೇನಾ?
ಇವಾಗ ನಾವೇ ಸರ್ ಹೋಗ್ತಿರೋದು,
ನಾವೇ ಬೇಕಾ ಸರ್.
ಹ್ಞೂ ಹ್ಞೂ
ಇವಾಗ ನಾವೇ ಹೋಯ್ತಿರೋದು. ನಮ್ಮ ಜೊತೆ ಯಾರೂ ಬರ್ತಾನೆ ಇಲ್ಲ, ನಾವೇ ಹೋಯ್ತಿರೋದು.
ಹ್ಞೂ ಹ್ಞೂ ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಪೊಲೀಸ್ನವ್ರು ಏನು ಕ್ರಮ ತಗೊಂಡಿದ್ದಾರೆ?
ಪೊಲೀಸ್ನವರು ಅವಾಗ ನಮಗೆ ಎಫ್ I R ಮಾಡಿದ್ಮೇಲೆ ಅದು ನಾಳೆಗೆ ನಾವು ಮಾತಾ ಕರ್ತೀವಪ್ಪ ನಿಮ್ಮನ್ನ, ಇಬ್ರು ಜೊತೆ ಗನ್ ಜೊತೆಗೆ ಇಬ್ರು ಕರ್ಕೊಂಬ ಅಂತ ಹೇಳಿದ್ರು. ಅವರು ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ ಸರ್ ಅವರು.
ಹ್ಞೂ ಹ್ಞೂ
ನಮ್ಗೊಂದು ಪಾಪ ಇದೆ ಸರ್, ನಮ್ಗೆ ಯಾರು ಯಾರು ಹೆಲ್ಪ್ ಮಾಡಕ್ಕೆ ಯಾರೂ ಇಲ್ಲ ಸರ್.
ಹ್ಮ್
ಯಾರು ನಮ್ಗೆ ಹೆಲ್ಪ್ ಮಾಡಕ್ಕೆ ಬರಲ್ಲ ಸರ್ ನಮಗೆ.
ಇವರೇ ನಮ್ಮನ್ನು ನೋಡ್ಕೊತಿದ್ದು. ನಮ್ಮ ಅಪ್ಪನ ಮನೆ ಕಡೆಯಿಂದನೂ ನಮ್ಗೇನು ಸಹಾಯ ಇಲ್ಲ.
ಹ್ಮ್ ಈಗ ನಿಮ್ಗೆ ಉದ್ಯೋಗ ಬೇಕು ಮತ್ತೆ.
ಉದ್ಯೋಗ ಬೇಕು ಸರ್, ಉದ್ಯೋಗ ಬೇಕು, ಪರಿಹಾರ
ಉದ್ಯೋಗ ಬೇಕು ಸರ್.
ಹ್ಮ್ ಹ್ಮ್
ಈ ಪಾಪನ್ ಬಿಟ್ಬಿಟ್ಟು ನಾನು ಹೋಗೋಕ್ಕಾಗಲ್ಲ.
ಮಾಡ್ಕೊಡಿ ಸರ್. ಮಸ್ಕೆ ಅಂದರೆ ರಾಸಿಲ್ ಫ್ಯಾಕ್ಟ್ರಿ ತಗೊಂಡಲ್ಲಿ ಫ್ಯಾಕ್ಟ್ರಿ ಬರ್ತಾಯಿದ್ದೆ, ಅಲ್ಲಿ ಆಕ್ಸಿಡೆಂಟ್ ಆಯಿತು.
ಹ್ಮ್
ಆವಾಗ ನನ್ನ ಎಲ್ಲ ಹಾಸ್ಪಿಟ್ಲ್ ಸೇರಿಸಿದ್ರು.
ಹ್ಮ್
ನಂಗೆ ಇಲ್ಲಿವರೆಗೆ ನಂಗೆ ಏನು ಸಂಬಳ ಕಟ್ಕೊಟ್ಟಿಲ್ಲ ಅವರು.
ಹ್ಮ್
ನಾನು ಎಲ್ಲ ಗವರ್ದ್ರೆ ಎಲ್ಲ ಯಾರೂ ಸಹ ಬರಲಿಲ್ಲ ಸಹಾಯಕ್ಕೆ.
ಹ್ಮ್
ನಮ್ಮ ಲಯರ್ ಸಾಹೇಬರು ರವಿ ಸರ್ ಬಂದರು.
ಹ್ಮ್
ಅವಾಗೆಲ್ಲ ನಮ್ಮ ಮಾಡ್ಕೊತೀನಿ ಅಂತ ಅದಕ್ಕೆ ಬಂದರು.
ಮುಂದೆ ಏನಾಗ್ಬೇಕು?
ಮುಂದೆ ನನಗೆ ಏನಾದರೂ ಒಂದು ಕೆಲಸ ನಂಗೆ ಪರಿಹಾರ ಆಗಬೇಕು ಸರ್, ಎಲ್ಲ
ಹ್ಮ್ ಹ್ಮ್
ಮಾಡಿಕೊಡಿ ಸರ್ ನಾವು.
ಎಷ್ಟು
ಈಗ ಅಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಹ್ಞೂ ಸರ್.
ಅಲ್ಲಿ ಇವಾಗ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಇವಾಗ ಮಾಡ್ತಾರೆ ಸರ್.
ತೆಗ್ದಾಕ್ಬಿಟ್ರು ಅವರು.
ತಗೊಬಿಟ್ರೆ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ವರ್ಷದಿಂದ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದ್ರಿ?
ಹನ್ನೊಂದು ವರ್ಷ ಆಯ್ತು ಸರ್ ಕೆಲಸ ಮಾಡಿ.
ಅಲ್ಲೆಲ್ಲ ನಿಮ್ಗೆ ಗ್ಲೌಸು ಶೂದು ಏನು ಕೊಡ್ತೀರಾ?
ಏನು ಏನು ಕೊಟ್ಟಿಲ್ಲ ಸರ್ ಅವರು.
ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ ಸರ್ ಅವರು, ಹೆಲ್ಮೆಟು
ಅದಾದ್ಮೇಲೆ ನಿಮ್ಗೆ ಇ ಎಸ್ ಐ ಏನಾದ್ರು ಮಾಡಿಸ್ಕೊಟ್ರಾ?
ಏನು ಮಾಡ್ತಿಲ್ಲ ಸರ್ ಅವರು.
ಆವಾಗ ಏನಾದ್ರು ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕಾಗ್ಲಿಲ್ವಾ ಆ ಸಮಯದಲ್ಲಿ?
ಆ ಸಮಯ ಕೊಡೋಕ್ಕಾಗಲ್ಲ ಸರ್.
ಫ್ಯಾಕ್ಟ್ರೀಸ್ ಇನ್ಸ್ಪೆಕ್ಟರ್ ಏನ? ಹಾ ಸರಿ, ಮುಂದೆ ಏನ ಹೇಳ್ತೀರಿ?
ಅದೇ ಮುಂದೆ ಸರ್ ನನಗೆ ನಮ್ಮ ಜೀವನಕ್ಕೆ ಈ ಥರ ಆಗಿದೆ ಸರ್, ನಮ್ಮ ತೊಂದರೆ ಆಗಿದೆ.
ಹ್ಮ್ ಹ್ಮ್
ನಮ್ಮ ಹಣ, ನಮ್ಮ ಹೆಂಡತಿ, ನಮ್ಮ ಮಕ್ಕಳಿಗೆ ಈಚೆ ಬಂದಿದ್ದೀವಿ ಬೀದಿ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಹಾಯಕ್ಕೆ ಯಾರೂ ಬರಲ್ಲ. ಅದಕ್ಕೆ ನಾವು ಈ ಥರ ನಾವು ಕೋರ್ಕೊಳ್ತಾ ಇದ್ದೀವಿ ಸರ್.
ನಮಸ್ಕಾರ, ನಾನು ರವಿಕುಮಾರ್ ಅಂತ ಅಡ್ವೊಕೇಟು. ವಿಚಾರ ಇಷ್ಟೇ, ರಾಜ್ ಸ್ಟೀಲ್ ಫ್ಯಾಕ್ಟ್ರಿ ನಂಜನಗೂಡಲ್ಲಿರುವಂತಹ ಪೇಪರ್ ಫ್ಯಾಕ್ಟ್ರಿ ಆದಂತ ಇದರಲ್ಲಿ ಅಂದಾನಿ ಅಂತ ಒಂದು ಹುಡುಗ, ಒಂದು ಕಾರ್ಮಿಕ ಹದಿಮೂರು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಯಾವುದೇ ಸೇಫ್ಟಿ ಮೆಜರ್ಮೆಂಟ್ಸು ಅಥವಾ ಸೇಫ್ಟಿ ಇರುವಂತಹ ಯಾವುದೇ ವಸ್ತುಗಳನ್ನ ಕೊಡದೇನೆ ಅಸುರಕ್ಷತೆ ಇರುವಂತಹ ಮಿಷಿನ್ ಅಡಿಯಲ್ಲಿ ಕೆಲಸ ಮಾಡಿಸ್ತಾ ಆತನ ಒಂದು ಕೈಯನ್ನ ಆ ಮಿಷಿನ್ಗೆ ಹೋಗುವಂತೆ ಮಾಡಿ ಅಲ್ಲಿ ಗಾಯಗೊಳಿಸಲಾಗಿದೆ. ಗಾಯಗೊಳಿಸಲಾಗಿದೆ ಅಂದ್ರೆ ಒಂದು ಆ ಕೈಯನ್ನು ಪೂರ್ತ ಸ್ವಾಧೀನ ಹೋಗುವ ನಿಟ್ಟಿನಲ್ಲಿ ಒಂದು ಅಸುರಕ್ಷತಾ ಒಂದು ಮಿಷಿನ್ ನ ಆಪರೇಟ್ ಮಾಡುವಂತೇಳಿ ಬಲವಂತ ಮಾಡಿರುವಂತಹ ರಾಜ್ ಸ್ಟೀಲ್ ಫ್ಯಾಕ್ಟರಿಯ ಎಚ್ ಆರ್ ಮ್ಯಾನೇಜರ್ ಮತ್ತೆ ಮ್ಯಾನೇಜರ್ ಮತ್ತೆ ಸೂಪರ್ವೈಸರ್ಗಳು ಅವನ ಈ ಏನು ದುಡಿಯೋದಕ್ಕೆ ಕೈ ಇಲ್ಲದ ರೀತಿ ಕೆಲಸವನ್ನ ಮಾಡಿದ್ದಾರೆ. ಈ ವಿಚಾರವಾಗಿ ಆತ ಧ್ವನಿ ಎತ್ತಿದ ಎತ್ತಿದ ನಂತರ ಆತನಿಗೆ ಯಾವುದೇ ಸವಲತ್ತುಗಳನ್ನು ಕೊಡದೇನೆ ಕೆಲಸದಿಂದ ಹೊರಗೆ ಹಾಕಿ ಅವರನ್ನ ಅವಮಾನಕಾರಿಯಾಗಿ ನಡ್ಕೊಳ್ತಾರೆ. ಇದಾದ್ಮೇಲೆ ಅವರು ಪೊಲೀಸ್ನವ್ರ ಜೊತೆಗೆ ಕೇಸನ್ನ ಮಾಡಬೇಕು, ಪೊಲೀಸ್ನವ್ರ ಹತ್ರ ಹೋಗಿ ಅಂತ ಕೂಡ ಅದಕ್ಕೆ ತಡೆ ಒಡ್ತಾರೆ. ಈ ಸಂದರ್ಭದಲ್ಲಿ ನನ್ನ ಆಫೀಸ್ಗೆ ಬಂದಂತ ಅಂದಾನಿ ಅವರು ಇದನ್ನ ತೋಡ್ಕೊಳ್ತಾರೆ. ಈ ವಿಚಾರವಾಗಿ ಅವ್ರ ವಿರುದ್ಧ ಧ್ವನಿ ಎತ್ತಿ ಈಗ ನಾವು ಎಫ್ ಐ ಆರ್ ನ ದಾಖಲಿಸಲಾಗಿದೆ. ಯಾರು ಎಂ ಡಿ ಮತ್ತೆ ಅವ್ರನ್ನ ಸಿಬ್ಬಂದಿಯವ್ರ ಮೇಲೆ. ಈಗ ಮುಂದೆ ಆಗ್ಬೇಕಾಗಿರೋದೇನು, ಆತನಿಗೆ ಬೇಕಾದಂತಹ ಸರ್ಕಾರಿ ಸವಲತ್ತುಗಳು, ಇ ಎಸ್ ಐ ಮುಖಾಂತರ ಬರಬೇಕಾದಂತಹ ಸವಲತ್ತುಗಳು, ಕಾಂಪನ್ಸೇಷನ್ಗಳು, ಮತ್ತೆ ಆತನಿಗೆ ಉದ್ಯೋಗ ಕೊಡುವಂತ ಕೆಲಸವನ್ನ ಆ ಕೈಗಾರಿಕೆ ಮಾಡಬೇಕು. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಏನು ಎಫ್ ಐ ಆರ್ ದಾಖಲ ದಾಖಲಿಸಿದೆ ಆ ವಿಚಾರದಲ್ಲಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು. ಅನೇಕ ಒಂದು ಹದಿನೈದರಿಂದ ಇಪ್ಪತ್ತು ಜನ ಈ ತರ ಅಂಗಗಳನ್ನ, ಅಂದ್ರೆ ಕೈ ಕಾಲು ಈ ತರ ಅಂಗಾಂಗಗಳನ್ನ ಕೈ ಕೈ ಅವರು ತೊರೆದುಕೊಂಡಿದ್ದಾರೆ ಇಂಥ ಮಿಷಿನ್ಗಳಿಂದ. ಈಗ ಇದ್ರ ವಿಚಾರವಾಗಿ ನಾನು deputy director of factories inspector ಅವ್ರ ಜೊತೆ ಮಾತಾಡಿದೆ. ಅವ್ರಿಗೂ ಕೂಡ ಆಕ್ಸಿಡೆಂಟ್ ರಿಪೋರ್ಟ್ನು ಕೂಡ ಇವರು ಸಲ್ಲಿಸಿರೋದಿಲ್ಲ. ಈ ರೀತಿ ರಿಪೋರ್ಟ್ಗಳನ್ನ ಸರ್ಕಾರಿ ಇಲಾಖೆಗಳಿಗೂ ತಲುಪಿಸ್ತೇನೆ. ಈ ಕೇಸ್ನ ಮುಚ್ಚಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಮುಚ್ಚಾಕುವಂತ ಪ್ರಯತ್ನವನ್ನು ಮಾಡಿದಾಗ ಆತ ನನ್ನನ್ನ ಭೇಟಿಯಾಗಿದ್ದಾನೆ. ಆತನಿಗೆ ನಾವು ನ್ಯಾಯವನ್ನು ದೊರಕಿಸ್ಕೊಟ್ಟಿದ್ದೀವಿ. ಎಫ್ ಐ ಆರ್ ನ ದಾಖಲಾಗಿದೆ. ಎಫ್ ಐ ಆರ್ ದಾಖಲಾಗೋದು ಕೂಡ ಕೂಡ ಹಿಂದೆ ಮುಂದೆ ನೋಡಿದಾಗ ಎಸ್ ಪಿ ಅವ್ರಿಗೆ ನಾನು ಕರೆ ಮಾಡಿ, ತದನಂತರ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿ, ತದನಂತರ ಬೆಳಿಗ್ಗೆ ಎಂಟುವರೆಗೆ ಹೋದಂತನೂ ರಾತ್ರಿ ಹನ್ನೊಂದು ಗಂಟೆವರೆಗೂ ಸ್ಟೇಷನ್ ಅಲ್ಲಿದ್ದು ಸತಾಯಿಸಿ ಇದು ಮಾಡಿದಾಗ ನಾವು ಅದಕ್ಕೆ ಒತ್ತಡ ಹಾಕಿದಾಗ ಆತನ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಆದ್ರಿಂದ ನಿಮ್ಮ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಆತನಿಗೆ ಉದ್ಯೋಗ ಕೊಡಬೇಕು, ಕಾಂಪನ್ಸೇಷನ್ ಕೊಡಬೇಕು, ಮತ್ತೆ ಈ ಏನು ಈ ತರ ಆ ಒಂದು ಆ ಕೈ ಹೋಗೋದಕ್ಕೆ ಕಾರಣರಾಗಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.